ಗಾಳಿ ಸಮಸ್ಯೆ ಆ ಪೀಠನ ಎತ್ಕೊಂತಿದ್ದಂಗೆ ಗಾಳಿ ಇತ್ತು ಅಂದರೆ ತನಗೆ ತಾನೇ ರೇಗಿ ಅದೇ ಹೊರಗಡೆ ಯಾರು ಏನು ಅಂತೇಳ್ಬಿಟ್ಟು ಎಲ್ಲ ವಿವರಣೆ ಕೊಟ್ಬಿಡುತ್ತೆ ಸರ್.
ಅಂದರೆ ಇಲ್ಲಿ ಬಂದು ಮೊದಲನೇ ವಾರಕ್ಕೆ ನಂದು ಮದುವೆ ಅವರು ಒಪ್ಕೊಂಡು ಹೋದ್ರು. ಅಂದರೆ ಅವರು ನಾವು ಭೇಟಿಯಾಗಿದ್ವಿ, ಅವ್ರು ನನ್ನನ್ನೇ ಮದುವೆ ಆಕ್ಕೇನಂತ ಒಪ್ಕೊಂಡು ಸೆಟ್ ಆಗೈತಿ. ಇವಾಗ ಇನ್ನೊಂದು ಒಂದು ತಿಂಗಳಲ್ಲಿ 2 ತಿಂಗಳಲ್ಲಿ ಮದುವೆ ಆಗುತ್ತೆ ನಮ್ಮದು.
ಸರ್, ಅಮ್ಮಂದೊಂದು ಪೀಠ ಅಮ್ಮನ ಮುಂದೆಗಡೆ ಅಲ್ಲಿ ಅಲ್ಲಿ ಎತ್ತುತ್ತೀವಿ. ಎತ್ತಿದಾಗ ಏನಂದರೆ ಆ ಪೀಠನ ಒಂದು 5 ನಿಮಿಷ ಅಮ್ಮನೊಂದು ಜ್ಞಾನ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ಸಾಕು ಸರ್. ಗಾಳಿ ಇತ್ತಂದರೆ ರಪ್ಪಂತ ರೆಕ್ಕೊಳುತ್ತೆ, ಗಾಳಿ ಇಲ್ಲಾಂದ್ರೆ ಕರ್ಕೊಂಡೋಗ್ಬಿಟ್ಟು ಒಂದು ರೌಂಡ್ ಹಾಕ್ಸ್ಕೊಂಬಂದು ಕರೆಕ್ಟಾಗಿ ಬಿಟ್ಬಿಡುತ್ತೆ ಅಲ್ಲಿ, ಗಾಳಿ ಸಮಸ್ಯೆ ಇಲ್ಲ ಅಂದರೆ.
ಈ ಹೋಮಾಚಾರ ಮಾಟ ಮಂತ್ರ ಈ ತಂತ್ರ ಮಾಡೋರಿಗೆ ಈ ಅಮ್ಮನೇ ಒಂದು ಕಾರಣ. ಈಗ ನಾನು ನಿಂತಿದ್ದೀನಲ್ಲ, ಈ ಲೆವೆಲ್ಗೆ ನಿಂತ್ಕೊಬೇಕಾದ್ರೆ ಈ ಅಮ್ಮನೇ ನನ್ನ ಕಾರಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮ್ಮೂರ ಹೆಸರು ದಾವಣಗೆರೆ ಅಂತ. ನಾವು ದಾವಣಗೆರೆಯಿಂದ ಬರ್ತಾ ಇರೋದು. ಯೂಟ್ಯೂಬ್ ನೋಡೋಕ್ಕೆ ನಾನು ಬಂದಿದ್ದು ಇಲ್ಲಿಗೆ. ಅಂದರೆ ನಾವು ಮುಸ್ಲಿಮ್ಸ್ ನಾವು. ಅಂದರೆ ಇಲ್ಲಿ ಬಂದು ಮೊದಲನೇ ವಾರಕ್ಕೆ ನಂದು ಮದುವೆ ಅವರು ಒಪ್ಕೊಂಡು ಹೋದ್ರು. ಅಂದರೆ ಅವರು ನಾವು ಭೇಟಿಯಾಗಿದ್ವಿ, ಅವ್ರು ನನ್ನನ್ನೇ ಮದುವೆ ಆಕ್ಕೇನಂತ ಒಪ್ಕೊಂಡು ಸೆಟ್ ಆಗೈತಿ. ಇವಾಗ ಇನ್ನೊಂದು ಒಂದು ತಿಂಗಳಲ್ಲಿ 2 ತಿಂಗಳಲ್ಲಿ ಮದುವೆ ಆಗುತ್ತೆ ನಮ್ಮದು. ನಾನು ಮದುವೆದು ಕೇಳೋಕನೇ ಬಂದಿದ್ದಿಲ್ಲ, ನಾನು ಮದುವೆ ಆಗಬೇಕು ಅಂತ. ಫಸ್ಟಿಗೆ ನಮ್ಮ ಮನೆಯವರು ತೀರೋಗಿದ್ರು.
ಓಕೆ.
ಈಗ ನೆಕ್ಸ್ಟ್ ಮತ್ತು ನಂದಿನ್ನು ವಯಸ್ಸು ಸಣ್ಣದೈತೆ, ಮದುವೆ ಆಗ್ಬೇಕಂತ ನನ್ನ ಮನಸ್ಸಿಗೆ ಬಂತು. ಹಾಗಾಗಿ ನಾನು ಇಲ್ಲಿ ಅಮ್ಮನ ಹತ್ರ ಬಂದು ಕೇಳಿದೆ, ಮದುವೆ ಆಗುತ್ತಮ್ಮ ನಿನಗೆ ಅಂತಂದ್ರೆ ಅವತ್ತೇ ವಾರನೇ ಅವತ್ತೇ ನೋಡಿದ್ರು, ಅವತ್ತೇ ಮದುವೆ ಸೆಟ್ಟಾಗಿತ್ತು. ಮೊದಲನೇ ವಾರನೇ ನನ್ನ ಮದುವೆ ಸೆಟ್ಟಾಗಿತ್ತು.
ಓ, ಓಕೆ.
ಆಗ ಮತ್ತು 9 ವಾರ ನೀವು ಬಂದು ಮುಡುಪು ಕಟ್ಕೊಂಡು ನೀವು ಪೂಜೆ ಮಾಡಿರಿ, ನಿಮಗಿನ್ನೂ ಒಳ್ಳೇದಾಕತಿ ಅಂತಂದರು. ನಮಗೆ ಎಲ್ಲದು ಒಳ್ಳೇದಾಕೆ ಅಂತಲೇ ಬಂದೈತಿ. ಮನೆಗೇನು ಸಮಸ್ಯೆ ಎಲ್ಲ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗೈತಿ.
ಮುಡುಪು ಕಟ್ಟಿದ ಮೇಲೆ ಆಯ್ತಾ ಮದುವೆ?
ಇಲ್ಲ ಇಲ್ಲ, ಇನ್ನೂ ಮುಡುಪಾಗಿ ನಾನು ಕಟ್ಟಿದ್ದಿಲ್ಲೇನೋ ನಾನು.
ಹಾಂ.
ಅವತ್ತೇ ನನ್ನ ಮದುವೆ ಅವ್ರು ಒಪ್ಕೊಂಡಿದ್ರು. ನಾನು
ಅಂದರೆ ಈ ಅಮ್ಮನ ಸನ್ನಿಧಾನ ಬಂದ ತಕ್ಷಣ ನಿಮಗೆ ಒಳ್ಳೇದಾಯಿತು.
ಹಾಂ ಒಳ್ಳೇದಾಗೈತಿ,
ಹೇಗೆ ಅನ್ನಿಸ್ತಾ ಇದೆ ಅಮ್ಮ ಇವಾಗ?
ಚೆನ್ನಾಗಿದೆ ಅನಿಸುತ್ತೆ ನನಗೆ ಮಾತ್ರ ಒಳ್ಳೇದಾಗಿದೆ ಅಂತ ಹೇಳ್ತೇನೆ.
ಬರೋಂಥ ಭಕ್ತರಿಗೆ ಏನು ಹೇಳ್ತೀರಾ?
ನಂಬಿ ಬಂದರೆ ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತೇನೆ ಸರ್.
ಓಕೆ, ಟೋಟಲ್ ಹೇಳೋದಾದ್ರೆ ಈ ಅಮ್ಮನ ಪವರ್ ಬಗ್ಗೆ ಏನು ಹೇಳ್ತೀರಾ?
ಈ ಅಮ್ಮನ ಪವರ್ ಇದೆ ಸರ್. ಹೋಮ ಮಾಡಿಸಿದ್ರೆ ಇನ್ನೂ ಪವರು ಇನ್ನೂ ಜಾಸ್ತಿ ಒಳ್ಳೇದಾಗುತ್ತೆ ಹೋಮ ಮಾಡಿಸಿದಂದ್ರೆ.
ಬಂದು ನಮ್ಮದು ತುಮಕೂರು, ತುಮಕೂರಿಂದ ಬರ್ತಾಯಿದ್ದೀವಿ ಇಲ್ಲಿ. ಸ್ವಲ್ಪ ನಮ್ಮ ಮಗ ಸವಾಸದಿಂದ ಸ್ವಲ್ಪ ಏರುಪೇರು ಆಗ್ತಾಯಿದ್ದ. ಏನು ಮಾಡಿದ್ರೂ ಅವನಿಗೆ ಏನು ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ. ಇಲ್ಲಿ ಬಂದಮೇಲೆ ಒಂದು ವಾರ ಹಂಗೆ ಹಿಂಗೆ ಅಂತ ಸ್ವಲ್ಪ ಸತಾಯಿಸೋದು, ಸ್ವಲ್ಪ ಡಿಲೇ ಮಾಡೋದು ಮಾಡ್ತಿದ್ದ.
ಹ್ಞೂ. ಓಕೆ.
ಆಮೇಲೆ ಎರಡನೇ ಸಲದಿಂದ ಮೂರನೇ ಸಲದಿಂದ ಕ್ಲಿಯರಾಗಿ ಬಂದುಬಿಟ್ಟ ಅವನಾಗ ಅವನೇ.
ಓಕೆ.
ಅವತ್ತಿಂದ ನೀಟಾಗಿ ಬರ್ತಾನೆ, ಅವತ್ತಿಂದ ಏನೂ ಇಲ್ಲ, ಮತ್ತು ಚೆನ್ನಾಗಿದ್ದಾನೆ. ಇಲ್ಲಿ ಬಂದಮೇಲೆ ಅವನಿಗೆ ತುಂಬ ದೇವ್ರ ಮೇಲೆ ನಂಬಿಕೆ ಬಂದಿದೆ. ಯಾವ ದೇವ್ರಿಗೂ ನಂಬ್ತಿರ್ಲಿಲ್ಲ ಅವನು ಅಷ್ಟಾಗಿ.
ಹಾಂ.
ಈಗ ಇಲ್ಲಿ ಬಂದಮೇಲೆ ಈ ಅಮ್ಮನಿಗೆ ತುಂಬ ನಂಬ್ಕೊಂಡವನೆ, ಈಗ ತುಂಬ ಚೆನ್ನಾಗಿದ್ದಾನೆ.
ಹಾಂ. ಹ್ಞೂ.
ನಾವು ಇವತ್ತಿಂದ ಆರನೇ ನೀರು ಅವನಿಗೆ, ಇನ್ನೂ 4-3 ನೀರು ಗ್ಯಾಪ್ ಐತೆ. ಆದರೂ ಅವತ್ತಿಂದ ಇವತ್ತಿನವರೆಗೂ ಇಲ್ಲಿ ಬಂದಮೇಲೆ ಏನೂ ಇಲ್ಲ.
ಏನಮ್ಮ ನೀರು ಏನು?
ಇದು ನೀರು ಹಾಕ್ತಾರಲ್ಲ ಇಲ್ಲಿ ಅಮ್ಮನ ಹತ್ರ ಇಕ್ಕಿ ಪೂಜೆ ಮಾಡಿ 9ನೇ ನೀರು ಇದು ಅಂತ ಇರುತ್ತಲ್ಲ, ಅದು ನಾವು ಹಾಕಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಹಾಂ ಹಾಂ
ಅದು ವಾರ ವಾರ ಬಂದು ನೀರು ಹಾಕಿಸ್ಕೊಂಡು ಅಮ್ಮನಿಗೆ ಏನಾಯ್ತು ಅವನು ಕೈಯಿಂದ ಎಲ್ಲ ಮಾಡಿಸ್ಕೊಂಡು ಹೋಗ್ತಾಯಿದ್ದೀನಿ.
ಹಾಂ ಹಾಂ
ಅಲ್ಲೇ 2 ಹೋಮ ಆಗಿದೆ, ಇವತ್ತು ಲಾಸ್ಟ್ನೇ ಹೋಮ ನಮ್ಮದು.
ಹಾಂ.
ಚೆನ್ನಾಗಿದ್ದಾರೆ ನಮ್ಮ ಮಗ, ತುಂಬ ಚೆನ್ನಾಗಿದ್ದಾರೆ. ನಾವು ಇಲ್ಲಿ ಬಂದಮೇಲೆ ತುಂಬ ನೆಮ್ಮದಿಯಾಗಿದ್ದೀವಿ. ಅವನದು ಏನು ಸಮಸ್ಯೆ ಇಲ್ಲ, ತುಂಬ ಚೆನ್ನಾಗಾಗ್ಬಿಟ್ಟು ಅವನೀಗ.
ಇಲ್ಲಿಗೆ ಬಂದಾಗ ನನಗೆ ಇದು ಶ್ರೀ ಶಕ್ತಿ ಜ್ಞಾನದೇವಿ ದೇವಸ್ಥಾನ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನಮ್ಮ ತಾಯಿ ಇದ್ದರು. ನಮ್ಮ ತಾಯಿ ಬಂದು ಗಂಗಸಂದ್ರ, ನಮ್ಮ ಊರು ಬಂದು ಗಂಗಸಂದ್ರ. ನಮ್ಮ ತಾಯಿ ಬಂದು ಗಂಗಸಂದ್ರದಲ್ಲಿದ್ದರು. ನಾನು ಅಲ್ಲಿ ಇದರಲ್ಲಿ ಹೋಗೋದು, ಕೆಲ್ಸಕ್ಕೆ ಹೊರಟೋಗಲ್ಲ, ಊರಲ್ಲಿ ಜಾಸ್ತಿ ಇರ್ತಾ ಇರಲಿಲ್ಲ. ನನಗೆ ಇದು ದೇವಸ್ಥಾನ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಆಮೇಲೆ ತಿರ್ಗಾ ಮಾಟ ಮಂತ್ರ ಹೋಮಾಚಾರ ಅವು ಯಾವುವು ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಅದೆಲ್ಲ ನಮ್ಮಮ್ಮನಿಗೆ ಗೊತ್ತಿತ್ತು. ಆದರೆ ತೊಂದರೆಗಳಾಗೋದು ನಮ್ಮಮ್ಮ ಹೇಳ್ತಾ ಇರೋರು, ಪದೇ ಪದೇ ತೊಂದರೆ ಈ ಥರ ಈ ಥರ ಆಗ್ತಾ ಇದೆ ಅಂತ ಹೇಳ್ತಾ ಇರೋರು. ಅದೆಲ್ಲ ಕಾಮನ್ ಸೆನ್ಸು ನನಗಿರಿಲ್ಲ, ಕೇಳೋಂಥ ಕಾಮನ್ ಸೆನ್ಸ್ ನನಗಿರಿಲ್ಲ. ಆಮೇಲೆ ನೆಕ್ಸ್ಟು ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಆಗ ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಒಂದು ಕಾಯಿ ಕೊಟ್ಟವರು, ಕಾಯಿ ಕಟ್ಟು ಅಂತ ಅಂದ್ಬಿಟ್ಟು 150 ರೂಪಾಯಿ ಕಾಸು ಇಸ್ಕೊಳ್ಳೋರು, ಕಾಯಿ ಕಟ್ಟೋರು. ಅಲ್ಲಿಂದ 9 ವಾರ ಅಲ್ಲಿ ಮುಗಿಸ್ಕೊಂಡು ಬಂದಿದ್ದಾದ್ಮೇಲೆ ಇಲ್ಲಿಕ ಅಮ್ಮ ಬಂದರು. ಯಾರೋ ನಮ್ಮ ತಾಯಿ. ತಾಯಿ ಬಂದಿದ ತಕ್ಷಣ ಶ್ರೀ ಶಕ್ತಿ ಜ್ಞಾನದೇವಿ ದೇವಸ್ಥಾನಕ್ಕೆ ಬಂದು ಗುರುಗಳ ಹತ್ರ ಹಿಂಗೆಲ್ಲ ಹತ್ಕೊಂಡು ಈ ಥರ ಈ ಥರ ನನ್ನ ಮಗ ಹಿಂಗೆ ಮಾಡ್ತಾನೆ ಹಂಗೆ ಮಾಡ್ತಾನೆ ಅಂತ ಅಂದ್ಬಿಟ್ಟು ಗುರುಗಳ ಹತ್ರ ಬಂದು ಹತ್ಕೊಂಡು ಅವ್ರ ಸಮಸ್ಯೆನೆಲ್ಲ ಹೇಳ್ಕೊಂಡ್ರು. ಹೇಳ್ಕೊಂಡಿದ್ದಾದ್ಮೇಲೆ ನೆಕ್ಸ್ಟ್ ಆಮೇಲೆ ನಿನ್ನ ಮಗ ತಾನಾಗಿ ತಾನೇ ಬರ್ತಾನೆ ಈ ಸನ್ನಿಧಾನಕ್ಕೆ, ನೀವೇನು ಯೋಚನೆ ಮಾಡಬೇಡ್ರಿ ಅಂತ ಗುರುಗಳು ಹೇಳಿದ್ರು. ಆವಾಗ ಅಮ್ಮನ ಹತ್ರ ಹಿಂಗೆ ಹಿಂಗೆ ಈ ಥರ ಈ ಥರ ಮಾಡಬೇಕು, 9 ವಾರ ಮುಡ್ಕಟ್ಟಬೇಕು, ಒಂದು ತಡೆ ಅನ್ನೋದು ಇರುತ್ತೆ, ನಿಂಗೆ ದಿಷ್ಟಿ ಗಿಷ್ಟಿ ಏನೇ ಆಗಿದ್ರು ಅದೊಂದು ತಡೆ ಹೊಡ್ಸ್ಕೊಬೇಕು, 9 ವಾರ ನೀರು ಹಾಕ್ಸ್ಕೊಬೇಕು. ಈಗ ಒಂದು ಯಂತ್ರ ಕೊಡ್ತಾರೆ, ತಾತಿ ಕೊಡ್ತಾರೆ, ತಾತಿ ಹಾಕ್ಸ್ಕೊಳೋದ್ರಿಂದ ನಿಂಗೆ ಒಳ್ಳೆ ಶಕ್ತಿ ಬರುತ್ತೆ. ಶ್ರೀ ಶಕ್ತಿ ಜ್ಞಾನದೇವಿ ಅಂತಂದ್ರೆ ಅದು ನಿನಗೆ ನಮ್ಮರಿ ಪವರ್ ಕೊಡ್ತಾರೆ. ಜ್ಞಾನದೇವಿ ಅಂತಂದ್ರೆ ನಮ್ಮರಿ ಪವರ್ ಕೊಡೋಕ್ಕೆ ಜ್ಞಾನದೇವಿ ಅಂತ ಒಂದು ಇಲ್ಲಿ ಈ ಕ್ಷೇತ್ರದಲ್ಲಿ ಒಂದು ಸ್ಥಾನ. ಆಮೇಲೆ ಕುಡ್ಕ ಛಲ, ಆ ಕುಡ್ಕ ಛಲ ಅಂತಂದ್ರೆ ಎಷ್ಟು ಮನೆ ಸಂಸಾರಗಳು ಹಾಳಾಗೋಗೋವನ್ನ ಪ್ರತಿಯೊಂದನ್ನು ನಾನು ಡಾಬಾದಲ್ಲಿ ಕೆಲಸ ಮಾಡೋನೆ, ಆಗೆಲ್ಲ ನೋಡಿದ್ದೆ ಅಲ್ಲ. ಆಗ ಪ್ರತಿಯೊಂದನ್ನು ನೋಡ್ತಾ ಇದ್ದೆ, ನಮ್ಮನೆ ಸಂಸಾರನು ಹಂಗೆ ಹಾಳಾಗೋಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಕುಡಿಯೋದು ಕಲ್ತ್ಕೊಂಡಿದ್ದೆ. ದಿನಕ್ಕೆ ಏನಿಲ್ಲ ಅಂತಂದ್ರೆ ನಾನು ಡಾಬಾದಲ್ಲಿ 1,500ದಿಂದ 2,000 ದುಡಿಯೋನೆ. ಅದರಲ್ಲಿ 1,000 ರೂಪಾಯಿ ಮಾತ್ರ ಕುಡಿಯೋದು ಖರ್ಚು ಮಾಡ್ಕೊಂಡನೆ, ಇನ್ನು ಮಿಕ್ಕಿದೆಲ್ಲ ಮಾಮೂಲಿ ಖರ್ಚುಗಳಿರುತ್ತಲ್ಲ ಅದಕ್ಕೆಲ್ಲ ಮಾಡಲ್ಲ. ಈ ಸನ್ನಿಧಿನಕ್ಕೆ ಬಂದ್ಮೇಲೆ ಒಂದು ಪ್ರಮಾಣ ಒಂದು ಆಣೆ ಅನ್ನೋದು ಒಂದು ಮಾಡಿಸ್ರು. ಕುಡಿಕೆಯಲ್ಲಿ ಮಣ್ಣಿಂದು ಕುಡಿಕೆಯಲ್ಲಿ ತಗೊಂಡ್ರು. ತಗೊಂಡಿದ ತಕ್ಷಣ ಅಮ್ಮನ ಸನ್ನಿಧಿಯಲ್ಲಿ ಇಕ್ಕಿದ್ರು. ಅಲ್ಲಿ ಕಿಕ್ಕೊಂಡು ನಿಂತ ಮೇಲೆ ಆಣೆ ಮಾಡಿಸಿದ್ರು. ಆಣೆ ಮಾಡಿಸಿದಾದ್ಮೇಲೆ ಅಲ್ಲಿಂದ ಅಲ್ಲಿಗೆ ಗಮನ ಹೊರಟೋಯ್ತು. ಇನ್ಯಾವತ್ತು ತಗೊಂಡ್ಬಾರ್ದು, ಇನ್ಯಾವತ್ತು ನಾನು ಏನು ತಪ್ಪು ಕೆಲಸ ಮಾಡಬಾರ್ದು, ಇನ್ನು ಮುಂದೆ ನಾನು ಈ ಕ್ಷೇತ್ರಕ್ಕೆ ಬಂದಮೇಲೆ ನಾಲ್ವರು ಬುದ್ಧಿ ಹೇಳೋ ಥರ ಮಟ್ಟಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಆಮೇಲೆ ಈಗ ಕೆಟ್ಟ ಹೋಮಾಚಾರಗಳು, ಮಾಟ ಮಂತ್ರಗಳು, ತಂತ್ರಗಳು ಅವು ತುಂಬ ನಡೀತಾ ಇದೆ.
ಯಾಕೆ ಅಂತಂದ್ರೆ ಈ ಹೋಮಾಚಾರ, ಮಾಟ ಮಂತ್ರ ತಂತ್ರಗಳು ಇರೋಂಥ ಜಾಗಗಳಲ್ಲಿ ಅವರು ದೇವ್ರಕ್ಕಿಂತ ಹೆಚ್ಚೆಚ್ಚು ಮೆರಿತಾ ಇದ್ದಾರೆ. ಅವ್ರನ್ನ ಮಟ್ಟ ಹಾಕ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇಲ್ಲೇ ಇರೋದು. ಆಮೇಲೆ ಚೆನ್ನಾಗಿದ್ದೀರಿ. ಆಮೇಲೆ ಅಮ್ಮ ನಗ್ನಗ್ತಾ ಮಾತಾಡ್ತಾರೆ, ಅಕ್ಕ ಅನ್ನೋದು ಪ್ರೀತಿಲೇ ಇರಲಿಲ್ಲ ಅಕ್ಕ. ಆದರೂ ಯಾಕೆ ಅಂದ್ರೆ ಏನಾರು ಹೇಳಕ್ ಹೋದಾಗ ಕಣ್ಣಾಗ ನೀರು ಬಂದ್ಬಿಡ್ತದೆ. ನಮ್ಮ ಅಕ್ಕಂಗೆ ಅಷ್ಟು ನೋವು ಕೊಟ್ಬಿಟ್ಟಿದ್ದೀರಿ. ಈಗ ಅಕ್ಕನ ಮಾತಾಡ್ತಾರೆ, ಈಗ ನಮ್ಮ ಕುಟುಂಬದವ್ರು ಯಾರು ಮಾತಾಡ್ತಾ ಇಲ್ಲ, ನಮ್ಮ ಕುಟುಂಬದವ್ರು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಆದ್ರೆ ನಾನು ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂತಂದ್ರೆ, ಈ ಹೋಮಾಚಾರ ಮಾಟ ಮಂತ್ರ ಈ ತಂತ್ರ ಮಾಡೋರಿಗೆ ಈ ಅಮ್ಮನೇ ಒಂದು ಕಾರಣ. ಈಗ ನಾನು ನಿಂತಿದ್ದೀನಲ್ಲ, ಈ ಲೆವೆಲ್ಗೆ ನಿಂತ್ಕೊಂಬೇಕಾದ್ರೆ ಈ ಅಮ್ಮನೇ ನನ್ನ ಕಾರಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮ್ಮೂರು ಚನ್ನರಾಯಪಟ್ಟಣ, ಚನ್ನರಾಯಪಟ್ಟಣ ಪಕ್ಕ ಹಳ್ಳಿ ನಮ್ಮದು. ಯೂಟ್ಯೂಬಲ್ಲಿ ನೋಡ್ದೆ ನಾವು. ಆಮೇಲೆ ಬರಬೇಕು ಅಂತ ಮನಸ್ಸಾಯಿತು, ಬಂದ್ಬಿಟ್ಟಿಲ್ಲ. ನಮ್ಮ ಅಮ್ಮನ ಕಣ್ಕೊಂಡು ನೈಟ್ ನೈಟೇ ಬಂದ್ಬಿಟ್ಟು. ಹುಷಾರಿಲ್ಲ ನನಗೆ, ತುಂಬ ಕೈ ಕಾಲೆಲ್ಲ ನೋವಾಗಿತ್ತು. ಆಮೇಲೆ ಹುಷಾರಾಯ್ತೆಲ್ಲ. ಇವಾಗ 4 ವಾರ ಆಯಿತು ಬಂದು, ಹುಷಾರಾಗೈತೆ, ಚೆನ್ನಾಗಿದೆ ಇವಾಗ. ನಮ್ಮ ತಮ್ಮನ ಕರ್ಕೊಂಬರ್ಬೇಕು ಅಂತ ಮಾಡಿದ್ದು, ಅವನು ಬರಲೇ ಇಲ್ಲ. ಅವನಿಂದಲೇ ತಲೆ ಕೆಡ್ಸ್ಕೊಂಡ್ ಬಂದಿದ್ದು, ಬಂದಿಲ್ಲ ಅವನು. ಒಟ್ಟು ಬರ್ತಾನೆ ಇನ್ನೊಂದು 5 ವಾರ ಅಷ್ಟೊತ್ತಿಗೆ. ನಂಬಿಕೆ ಐತೆ ನಮ್ಮ ಮೇಲೆ ತುಂಬ. ನಾನು ತುಂಬ ಜನ ಕೇಳಿದ್ದೀನಿ ಹೋಗೋಣಂತ, ಆದರೂ ಅವರು ಹೋಗೋಣಂತ ಹೇಳಿವ್ರೆ. ಕರ್ಕೊಂಬರ್ಬೇಕಿನ್ನ ಅಷ್ಟು ಜನನೂ. ಸುಮಾರು ಜನ ಕೇಳಿ ನಮ್ಗೆ ತುಂಬ ಸಮಸ್ಯೆ.
ಏನು ಸಮಸ್ಯೆ ಆಗಿತ್ತು?
ನಮ್ಮ ಯಜಮಾನ್ರು ಡೆತ್ ಆಗ್ಬಿಟ್ರು, 1.5 ವರ್ಷ ಆಯ್ತು ಅವಾಗಲೇ. ತುಂಬ ದೇವರಿಗೆಲ್ಲ ಹೋದೆ, ಎಲ್ಲೂ ಸಮಸ್ಯೆ ಪರಿಹಾರ ಆಗಲಿಲ್ಲ. ನನಗೆ ಸುಸ್ತಾಗೋಗಿತ್ತು ತುಂಬ, ಹುಷಾರಿರಲಿಲ್ಲ ನನಗೆ. ಇಲ್ಲಿಗೆ ಬಂದಮೇಲೆ ಚೆನ್ನಾಗಿದ್ದೀನಿ ಇವಾಗ. ಈ ಕಡೆ ಕೈ ಕಾಲು ಎಲ್ಲ ಫುಲ್ಲು ನೋವು ಬಂದ್ಬಿಟ್ಟಿತ್ತು ಅವಾಗಲೇ. ಮನೇಲಿ ತುಂಬ ಪ್ರಾಬ್ಲಮ್ ಇತ್ತು. ಈ ಮೇಕೆಗಳು ಎಮ್ಮೆಗಳು ಎಲ್ಲ ಸತ್ತೋಗ್ಬಿಟ್ಟು ನಮ್ಮ ಮನೇಲಿ ತುಂಬ ಪ್ರಾಬ್ಲಮ್ ಇತ್ತು. ಇಲ್ಲಿಗೆ ಬಂದಮೇಲೆ ಎಲ್ಲ ಚೆನ್ನಾಗಿದ್ದೀವಿ. ಮನಸ್ಸು ಒಂದು ಸ್ವಲ್ಪ ನೆಮ್ಮದಿ ಆಗೈತೆ.
ಅಮ್ಮನ ಪವರ್ ಬಗ್ಗೆ ಹೇಳಿ.
ಪವರ್, ಅಮ್ಮನ ಪವರ್ ಬಗ್ಗೆ ಸಖತ್ ಪವರ್ ಐತೆ ಅಮ್ಮಂದು. ಕರ್ಕೊಂಬಂದ್ಬಿಡುತ್ತೆ. ನಾವು ಬರಬಾರ್ದು ಅಂತ ಮನಸ್ಸಿದ್ರು ಅಮ್ಮ ಕರ್ಕೊಂಬಂದ್ಬಿಡುತ್ತೆ. ಒಬ್ಬಳೇ ಬಂದಿದ್ದೀನಿ ಅಲ್ಲಿಂದ, ಚನ್ನರಾಯಪಟ್ಟಣದಿಂದ ನೈಟ್ ಹೊತ್ತು ಒಬ್ಬಳೇ ಬಂದಿದ್ದೀನಿ ಅಲ್ಲಿಂದ, ಅಷ್ಟು ದೂರದಿಂದ. ಸುತ್ತಿ ಸುತ್ತಿ ತುಂಬ ದೂರ, 1 ಲಕ್ಷ ಖರ್ಚು ಮಾಡಿ ತುಂಬ ದುಡ್ಡು ಖರ್ಚು ಮಾಡಿದ್ದೀನಿ. ನಮ್ಮ ಯಜಮಾನ್ರಿಗೆ ಹುಷಾರಿಲ್ಲ, ನಮಗೂ ಹುಷಾರಿಲ್ಲ. ಒಂದು 2-3 ಲಕ್ಷ ದುಡ್ಡು ಖರ್ಚು ಮಾಡಿದ್ದೀನಿ ಅವ್ರಿಗೆ. ಆದರೂ ಉಳ್ಕೊಳ್ಳೇ ಇಲ್ಲ ಅವರು. ಫಸ್ಟ್ ಯಾರು ಗೊತ್ತಾಗಿದ್ದರೆ ಬಂದ್ಬಿಡೋದಾಯ್ತು, ಫಸ್ಟ್ ಗೊತ್ತಾಗಲಿಲ್ಲ ನಮಗೆ. ಇವಾಗ ಚೆನ್ನಾಗಿದ್ದೀವಿ, ಹುಷಾರಾಗೈತೆ ನನಗೆಲ್ಲ. ಕಾಯಿಲೆ ಇತ್ತು, ಪರವಾಗಿಲ್ಲ, ಆದಷ್ಟು ಪರವಾಗಿಲ್ಲ. ಕೈ ಕೆಲಸನೇ ಮಾಡೋಕ್ಕಾಯ್ತಿಲ್ಲ ಈ ಕೈಲಿ, ಆ ಥರ ಆಗಿತ್ತು. ನಾನು ಹಂಗೆ ನೋಡಿ ಕೆಲ್ಸಕ್ಕೆ ಹೋಗ್ತೀನಿ, ಹಂಗೆ ಅಷ್ಟು ತುಂಬ ಕೆಲಸ ಏನಿರಲಿಲ್ಲ, ಆದ್ರಲ್ಲಿ ಕೆಲಸ ಮಾಡೋಕ್ಕಾಯ್ತಿರಲಿಲ್ಲ ನನಗೆ. ಇವಾಗ ಚೆನ್ನಾಗಿದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ.
ಅಷ್ಟು ಪವರ್ ಇದ್ದಾಳಮ್ಮ.
ಹ್ಞೂ, ಪವರ್ ಇದ್ದಾಳೆ ಅಮ್ಮ.
ಹೇಗೆ ಅನ್ನಿಸ್ತಾ ಇದೆ ಇವಾಗ ನಿಮಗೆ?
ನಮಗೆ ಬರಬೇಕು ಅನಿಸುತ್ತೆ, ಯಾವ ಎಷ್ಟೊತ್ತರಾಗಲಿ ಇಲ್ಲಿ ಬಂದ್ಬಿಡ್ಬೇಕು, ನೋಡ್ಬೇಕು ಅಮ್ಮನಂತ. ಹೋದ ತಿಂಗಳು ಬರೋಕ್ಕಾಗಲಿಲ್ಲ, ಅಮಾಸೆಗೆ ಫೋನ್ ಮಾಡಿದ್ರು, ಆದರೂ ಬರೋಕ್ಕಾಗ ನಮ್ಮ ಸಮಸ್ಯೆ ಆಯಿತು, ಬರೋಕ್ಕಾಗಲಿಲ್ಲ. ಅವತ್ತೆಲ್ಲ ಊಟ ಮಾಡಿದ್ದು ಹಿಂಗೆ ಆಗ್ಬಿಡ್ತಲ್ಲ, ಹೋಗ್ಬೇಕಾಗಿತ್ತಲ್ಲ, ಹಿಂಗೆ ಆಗ್ಬಿಡ್ತು ಅಂತ. ಬೆಳಿಗ್ಗೆ 4 ಗಂಟೆ ರಾತ್ರಿಗೆ ಎದ್ದು ಬಂದಿರೋದು ಅಲ್ಲಿಂದ, ನನ್ನ ಮಗಳನ್ನು ಕರ್ಕೊಂಡು ಅಲ್ಲಿಂದ.
ಶ್ರೀ ಶಕ್ತಿ ಜ್ಞಾನದೇವಿಯೇ ನಮಃ. ಈ ಒಂದು ಶ್ರೀ ಶಕ್ತಿ ಜ್ಞಾನದೇವಿ ಬಸಪ್ಪ ಒಂದು ಸನ್ನಿಧಾನದಲ್ಲಿ ವಿಶೇಷವಾಗಿ ಒಂದು ಶಕ್ತಿ ಹೋಮ ನಡೀತದೆ ಸರ್. ಆ ಶಕ್ತಿ ಹೋಮದಲ್ಲಿ ಒಂದು ಕಳಶ ಅನ್ನೋದು ಕೊಡ್ತೀವಿ. ಕಳಶದಲ್ಲಿ ಮೂಲಿಕೆಗಳಾಗಬಹುದು, ಮತ್ತು ವಿಶೇಷವಾಗಿ ಇನ್ನೊಂದೇನೆಂದರೆ ಹತ್ತಿ ಎಲೆ ಕೊಡ್ತೀರಿ. ಹತ್ತಿ ಎಲೆ ಏನು ವಿಶೇಷವಾಗಿ ಅಂದರೆ ಅದು ಕಿತ್ತಿತ್ತು ಒಂದು 1 ಅವರ್ 2 ಅವರ್ಗೆ ಅದು ಒಣಗೋಗ್ಬಿಡುತ್ತೆ, ಜಾಸ್ತಿ ಹೊತ್ತು ಅದು ಇರೋದಿಲ್ಲ. ವಿಶೇಷವಾಗಿರೋಂಥ ಒಂದು ಎಲೆ, ಆ ಎಲೆ ಮೇಲೆ ನಾವು ಯಾವಾಗ ನಮ್ಮೊಂದು ಕಷ್ಟಗಳು ನಮ್ಮೊಂದು ಏನು ಅನ್ಕೊಂಡಿರ್ತೀರೋ ಅದನ್ನು ಬರೆದು ಯಾವಾಗ ಒಂದು ಹೋಮಕ್ಕನ್ನು ಸಲ್ಲಿಸ್ತೀರೋ, ಯಾಕಂದರೆ ಪಾರ್ವತಿ ಒಂದು ಪ್ರತಿರೂಪ ಅಂತ, ಯಾಕಂದರೆ ಶಿವ ಪಾರ್ವತಿ ವಾಸಸ್ಥಾನ ಅದು ವಿಶೇಷವಾಗಿ. ಆ ಒಂದು ಬೇಗ ಅಮ್ಮನವ್ರಿಗೊಂದು ತಲುಪುತ್ತೆ ಅನ್ನೋ ಒಂದು ವಿಶೇಷ ಸರ್ ಅಲ್ಲಿ. ಇನ್ನೊಂದೇನಂದ್ರೆ ಡ್ರಿಂಕಿಂಗ್ ವರ್ಕ, ಆ ಒಂದು ಹೋಮದಲ್ಲಿ ಕೂತ್ಕೊಂಡಾಗ ಏನಂದರೆ ಎಡಗೈಯಲ್ಲಿ ಒಂದು ಬೊಂಬೆ ಅನ್ನೋದು ಕೊಡ್ತೀವಿ. ಆ ಒಂದು ಬೊಂಬೆನ ತಲೆ ಮೇಲೆ ಹಿಡ್ದು 9 3 ಕಿತ ಪ್ರದಕ್ಷಿಣೆ ಮಾಡಿ ಆ ಒಂದು ಬೊಂಬೆನ ಎಡಗೈಯಲ್ಲಿ ದೃಷ್ಟಿ ತಕೊಂಡು ಯಾವಾಗ ಹಾಕ್ತಾರೋ 3 ಹೋಮದಲ್ಲಿ ಬಂದು 100-200% ಅವ್ರು ಅಕಸ್ಮಾತ್ ಎಲ್ಲ ಬಿದ್ದಿರ್ತಾರೆ, ಅಕಸ್ಮಾತ್ ದಾಟಾಗಿರುತ್ತೆ, ಅಕಸ್ಮಾತ್ ಕೈ ಕಾಲೆಲ್ಲ ಸುಸ್ತು, ಕೆಲಸ ಮಾಡೋಕ್ಕಾಗಲ್ಲ, ಕೆಲಸ ಮಾಡೋಕ್ಕೋದ್ರೂ ಒಂಥರ ಮಂಕು, ಆ ಒಂದು ಥರ ಇರೋರ್ಗೆಲ್ಲರಿಗೂ ಆ ಹೋಮದಲ್ಲಿ ಭಾಗಿಯಾಗೋದ್ರಿಂದ 100% 200% ಕ್ಯೂರ್ ಆಗುತ್ತೆ ಸರ್.
ಎಷ್ಟು ಗಂಟೆ ಶುರುವಾಗುತ್ತೆ ಈ ಹೋಮ, ಎಷ್ಟು ಗಂಟೆ ಮುಗಿಯುತ್ತೆ?
ಸರ್ 7ರಿಂದ 8 ಗಂಟೆ ಒಳಗಡೆ ಸರ್. ಯಾಕಂದ್ರೆ ಅಮ್ಮನ ಅಪ್ಪಣೆ ಆಗುತ್ತೆ. ಅಮ್ಮನ ಅಪ್ಪಣೆ ಆಗ್ತಾ ಇದ್ದಂಗೆ ಹೋಮನ ಸ್ಟಾರ್ಟ್ ಮಾಡ್ತೀವಿ ಸರ್. ಒಂದು 8 ಗಂಟೆಗೆ ಸ್ಟಾರ್ಟ್ ಆಯ್ತು ಅಂದ್ರೆ ಒಂದು 9 ಗಂಟೆ 9:30ಗೆಲ್ಲ ಕ್ಲೋಸ್ ಆಗುತ್ತೆ ಸರ್.
ಈ ಸನ್ನಿಧಾನಕ್ಕೆ ಜನಗಳು ಎಲ್ಲೆಲ್ಲಿಂದ ಬರ್ತಾ ಇದ್ದಾರೆ?
ಸರ್ ತುಂಬ ದೂರದಿಂದ ಬರ್ತಾರೆ ಸರ್. ಬಿಜಾಪುರ ಆಗಿರಬಹುದು, ತುಮಕೂರು, ದಾವಣಗೆರೆ, ಉಡುಪಿ, ಇನ್ನೂ ತುಂಬ ಗೌರಿಬಿದನೂರು ಆಗಿರಬಹುದು, ಇನ್ನೂ ತುಂಬ ಕರ್ನಾಟಕದ ಮೂಲ ಮೂಲೆಯಿಂದನೂ ಬರ್ತಾರೆ ಸರ್ ವಿಶೇಷವಾಗಿ ಸರ್. ಯಾಕಂದರೆ ಈ ಒಂದು ವಿಶೇಷವಾಗಿ ಇರೋಂಥದ್ದು ಏನಂದರೆ ಕುಡಿತ ಸಮಸ್ಯೆ ಅಲ್ವಾ ಸರ್. ಯಾಕಂದರೆ ಎಷ್ಟೋ ಸಂಸಾರಗಳು ಬೀದಿಗೆ ಬಂದು ನರಕ ಸರ್. ಯಾಕಂದರೆ ಕೆಲವೊಂದು ಒಬ್ಬರ ಮನೆಯಲ್ಲಿ ಏನಾದ್ರು ತಾಳಿ ಸಮೇತ ಕಿತ್ಕೊಂಡೋಗಿ ಮನೇಲಿ ಕುದ್ವಿಕ್ಕಿ ಆ ಥರ ಈ ಥರ ಹಿಂಸೆ ಕೊಟ್ಟು ಹೋಲ್ ಕುಡ್ಕೊಂಬರ್ತಾರ, ಸುಮ್ಮನೆ ಇರೋದಿಲ್ಲ. ಹೊಡೆದು ಬಡ್ದು ಇದು ಮಾಡಿ ಮನೆಯಿಂದ ಹೊರಗಡೆ ಹಾಕಿ ಅವ್ರು ಹಿಂಸೆ ಪಟ್ಟು ಅದು ಆ ಒಂದು ಕಾರಣದಿಂದ ಇಲ್ಲಿ ಏನಂದ್ರೆ ಮೆಡಿಷನ್ನೇ ಕೊಡಲ್ಲ ಸರ್. ಯಾಕೆ ಮೆಡಿಷನ್ ಕೊಡಲ್ಲ ಅಂದರೆ ಮುಂದೆ ಪ್ರಾಬ್ಲಮ್ ಆಯ್ತಂದ್ರೆ ಅವ್ರ ಒಂದು ಸಂಸಾರಕ್ಕೆ ಯಾರು ಸರ್ ಹೊಣೆ? ಒಂದು ಮಣ್ಣಿನ ಮಡಿಕೆ ಒಂದು ವಿಶೇಷತೆ ಸರ್, ಅವ್ರು ಡ್ರಿಂಕಿಂಗ್ ಮಾಡೋದಕ್ಕೆ ಅದೇ ವಿಶೇಷತೆ.